ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸಿರಿ ಹೃದಯ ಬಡ್ಕೊಳ್ತಾ ಇದೆ. ವಿರಾಜ್ ಸರ್ ಎಂದು ಅವಳ ಕಣ್ಗಳು ಕಂಬನಿ ತುಂಬಿಕೊಂಡಿದೆ. ನಿಧಾನಕ್ಕೆ ಅಲ್ಲಿಗೆ ಬಂದವಳು ವಿರಾಜ್ ಸರ್, ವಿರಾಜ್ ಸರ್ ಎಂದು ಜೋರಾಗಿ ಅರಚಿದಳು. ಹೌದು, ಅಲ್ಲಿ ಬಿದ್ದಿದ್ದು ಬೇರೆ ಯಾರೂ ಅಲ್ಲ, ವಿರಾಜ್ ಸಿಂಹಾದ್ರಿ. ಅವನ ಹಣೆಯಿಂದ ಬಾಯಿಂದ ರಕ್ತ ಹರಿದು ಬರ್ತಿತ್ತು. ಕಣ್ಮುಚ್ಚಿದ್ದನು ಲಂಕಾಧಿಪತಿ. ಅವಳ ಚೀರುವಿಕೆಗೆ ಎಲ್ಲರಿಗೂ ದಿಗಿಲಾಯಿತು. ಅಲ್ಲಿಗೆ ಬಂದು ನಿಂತ ಕಾರಿಂದ ಇಳಿದ ಕಲ್ಯಾಣಿ, ಗಿರಿಜಾ, ಕ್ಯೂಟಿ, ವರುಣ್, ವರ್ಷ ಎಲ್ಲರಿಗೂ ದಿಗಿಲಾಯಿತು. ರಾಜ ಎಂದು ಕಲ್ಯಾಣಿಯೂ ಅಲ್ಲಿಗೆ ಓಡೋಡಿ ಬಂದ್ರು. ವಿರಾಜ್ ಸರ್, ಇಲ್ಲಿ ನೋಡಿ ವಿರಾಜ್ ಸರ್ ಎಂದು ಸಿರಿ ಕೆನ್ನೆ ತಟ್ಟುತ್ತಿದ್ರೂ ಆತ ಎದ್ದೇಳಲಿಲ್ಲ. ತಡ ಮಾಡದೆ ಅವನನ್ನ ಆಸ್ಪತ್ರೆಗೆ ಸೇರಿಸಿದ್ರು. ಹತ್ತಿರದಲ್ಲೇ ಇದ್ದ ಆಸ್ಪತ್ರೆಗೆ ಸೇರಿಸಲು ಬಂದಾಗ ಕಣ್ಣಿಗೆ ಯಾವ ಡಾಕ್ಟರ್ಸ್ ಬೀಳದಿರಲು ಡಾಕ್ಟರ್ ಡಾಕ್ಟರ್ ಎಂದು ಜೋರು ಜೋರಾಗಿ ಕಿರಿಸ್ತಾ ಮುನ್ನುಗ್ಗಿದ್ಲು ಸಿರಿ. ಇಡೀ ಆಸ್ಪತ್ರೆಯ ಅವಳ ಕಡೆ ನೋಡ್ತಾ ಏನಾಯ್ತು ಎಂದು ಮಾತಾಡ್ಕೊಳ್ಳೋದಕ್ಕೆ ಶುರು ಮಾಡಿತ್ತು. ಡಾಕ್ಟರ್ ಎಲ್ಲಿ? ಡಾಕ್ಟರ್ ಎಮರ್ಜೆನ್ಸಿ ಇದೆ ಡಾಕ್ಟರ್ ಎಂದು ಬಂದವಳ ನೋಡ್ತಾ ಹೊರಗಡೆ ಬರುವ ಡಾಕ್ಟರ್ ಒಬ್ಬರು ಏನಾಯ್ತು, what happened ಎಂದು ಕೇಳುವಾಗ ಡಾಕ್ಟರ್ ಎಮರ್ಜೆನ್ಸಿ ಇದೆ, ವಿರಾಜ್ ಸರ್ಗೆ ಆಕ್ಸಿಡೆಂಟ್ ಆಗಿದೆ, ಪ್ಲೀಸ್ ಬೇಗ ಟ್ರೀಟ್ಮೆಂಟ್ ಶುರು ಮಾಡಿ ಎಂದು ಅಳುತ್ತಾ ಕೇಳ್ಕೊಂಡ್ಲು. ಮೊದಲಿಗೆ ಎಮರ್ಜೆನ್ಸಿ ಅಂದಾಗ ಅವರು ಟ್ರೀಟ್ಮೆಂಟ್ ಕೊಡೋಕೆ ತಯಾರಾದರು. ಯಾವಾಗ ಅದು ಆಕ್ಸಿಡೆಂಟ್ ಅಂತ ತಿಳಿತು ಆಗ ವಾಟ್ ಆಕ್ಸಿಡೆಂಟಾ, ಓಕೆ ಮೊದಲು ಫಾರ್ಮಾಲಿಟೀಸ್ ಮುಗಿಸಿ ಆಮೇಲೆ ಟ್ರೀಟ್ಮೆಂಟ್ ಕೊಡ್ತೀವಿ, ಇಲ್ಲ ನಮ್ಮೇಲೆ ಬರುತ್ತೆ ಯಾಕೆ ಏನು ಅಂತ ಎಂದವರು ಇನ್ನೇನು ಹೋಗಬೇಕು. ನೀವೆಲ್ಲ ವೈದ್ಯರಾ? ನಿಜವಾಗ್ಲೂ ನೀವುಗಳು ಡಾಕ್ಟರ್ಸಾ? ಜೀವ ಉಳ್ಸೋಕೆ ಮೆಡಿಕಲ್ ಮಾಡಿದಿರೋ ಇಲ್ಲ ಜೀವ ಹೋಗೋದನ್ನ ನೋಡೋಕೆ ಮೆಡಿಕಲ್ ಮಾಡಿ ಡಾಕ್ಟರ್ ಆಗಿದ್ದೀರಾ? ಅಲ್ಲೊಂದು ಜೀವ ಅಪಾಯದಲ್ಲಿದೆ ಅಂದರೆ ಫಾರ್ಮಾಲಿಟೀಸ್ ಮುಗಿಸಿ ಆಮೇಲೆ ನೋಡೋಣ ಅಂತಿರಲ್ಲ, ಅದೇ ಜಾಗದಲ್ಲಿ ನಿಮ್ಮ ಹೆಂಡ್ತಿರೋ ಮಗಳು ಮಗನು ಮತ್ಯಾರೋ ಬೇಕಾದವ್ರು ಇದ್ದಿದ್ರೆ ಇದೇ ಮಾಡ್ತಿದ್ರ ಡಾಕ್ಟರ್ ಎಂದು ಮೊದಲ ಬಾರಿ ಸಿರಿ ಜೋರು ಮಾಡಿದ್ಲು. ಅಲ್ಲಿದ್ದವರಿಗೆಲ್ಲ ಸಿರಿಗೆ ವಿರಾಜ್ ಮೇಲಿರೋ ಪ್ರೀತಿ ಎಂಥದ್ದೆಂದು ತಿಳಿಯುತ್ತಿತ್ತು. ಆ ದೃಶ್ಯ ಕಣ್ಣಿಗೆ ಕಾಣದ ದೇವ್ರಿಗೆ ಕೈ ಮುಗಿಯೋ ಹಾಗೆ, ಕಣ್ಣಿಗೆ ಕಾಣಿಸೋ ದೇವರು ನೀವು ಅಂತ ನಾವೆಲ್ಲರೂ ಕೈ ಮುಗಿತೀವಿ. ನಿಮ್ಮ ಮುಂದೆ ಸಹಾಯಕ್ಕೆ ಕೈ ಚಾಚಿದ್ರೆ ಜೀವ ಹೋದರೆ ಹೋಗ್ಲಿ ಅನ್ನೋ ಹಾಗೆ ಫಾರ್ಮಾಲಿಟೀಸ್ ಅಂತಿರಲ್ಲ ಡಾಕ್ಟರ್. ಈ ಖುಷಿಗೆ ಮೆಡಿಕಲ್ ಓದಿ ವೈದ್ಯರಾಗಾದ್ರೆ ಒಬ್ರು ಜೀವ ಉಳಿಸುವ ನೀವುಗಳೇ ಈ ರೀತಿ ಹೆದರಿಕೆಯಿಂದ ದೂರ ಉಳಿದ್ರೆ ನಿಮ್ಮನ್ನೇ ನಂಬಿ ಬರುವ ನಾವುಗಳು ಏನು ಮಾಡಬೇಕು ಡಾಕ್ಟರ್ ಎಂದು ಪ್ರಶ್ನಿಸುವಾಗ ಆ ವೈದ್ಯರಿಗೆ ಒಂಥರ ಅನ್ನಿಸ್ತು. ಫಾರ್ಮಾಲಿಟೀಸ್ ಮಾಡೋವರೆಗೂ ಹೀಗೆ ನನ್ನ ವಿರಾಜ್ ಸರ್ ಕಣ್ಮುಚ್ಚಿ ರಕ್ತ ಹರಿಸೋದು ನೋಡಬೇಕಾ ನಾವು? ಈಗಲೇ ತಡ ಆಗಿದೆ, ನಿಮ್ಮ ಯಾವುದೇ ಫಾರ್ಮಾಲಿಟೀಸ್ ಇದ್ದರೂ ನಾವು ಮಾಡ್ತೀವಿ, ದಯಮಾಡಿ ವಿರಾಜ್ ಸರ್ಗೆ ಟ್ರೀಟ್ಮೆಂಟ್ ಶುರು ಮಾಡಿ ಈಗಲೇ ಎಂದು ಕೈ ಮುಗಿದು ಬೇಡುವಾಗ, ನೋಡಿ ಅಮ್ಮ, ನಾನು ಒಬ್ಬ ಪ್ರೈವೇಟ್ ಆಸ್ಪತ್ರೆ ಡಾಕ್ಟರ್, ಅದಕ್ಕೆ ಫಾರ್ಮಾಲಿಟೀಸ್ ಅಂದೆ, ದಯಮಾಡಿ ಕ್ಷಮಿಸಿ, ನಾನು ಟ್ರೀಟ್ಮೆಂಟ್ ಕೊಡ್ತೀನಿ, ನೀವು ಫಾರ್ಮಾಲಿಟೀಸ್ ಮುಂದುವರಿಸಿ ಎಂದವನೇ ವಿರಾಜ್ ಕಡೆ ನೋಡ್ತಾ ಅಲ್ಲಿದ್ದ ಕೆಲಸಗಾರರಿಗೆ ಎಮರ್ಜೆನ್ಸಿ ಎಂದು ಸ್ಟ್ರೆಚರ್ ಬಳಸಿ ಒಳಗಡೆ ಕರ್ಕೊಂಡು ಹೋಗಲು ಹೇಳಿದಾಗ, ಡಾಕ್ಟರ್ ನನ್ನ ಮಗನಿಗೇನೂ ಆಗಬಾರ್ದು, ನೀವು ಫಾರ್ಮಾಲಿಟೀಸ್ ಬಗ್ಗೆ ಆಲೋಚಿಸಬೇಡಿ, ನಾನು ನೋಡ್ಕೊಳ್ತೀನಿ. ಸಿಂಹಾದ್ರಿ ಕಂಪ್ನಿ ಎಮ್ ಡಿ ಅವನು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಜೀವ ಅವನು. ದಯಮಾಡಿ ಅವನಿಗೇನು ಆಗದ ಹಾಗೆ ಟ್ರೀಟ್ಮೆಂಟ್ ಕೊಡಿ ಎಂದು ಕೈ ಮುಗಿದ್ರು ಗಿರಿಜಾ. ಸಿರಿ ಅವರನ್ನು ನೋಡಿ ಏನೊಂದು ಪ್ರತಿಕ್ರಿಯೆ ನೀಡಲಿಲ್ಲ. ಅವಳಿಗೆ ಇನ್ನೂ ಗಿರಿಜಾ ಈ ಹಿಂದೆ ಅವಳಿಗೆ ವಿರಾಜ್ನಿಂದ ದೂರ ಇರು ಎಂದಿದ್ದೇ ನೆನಪು. ಮೇಡಮ್, ನಾನು ಹೋಗಿ ಏನಾಗಿದೆ ಅಂತ ಮೊದಲು ಚೆಕ್ ಮಾಡ್ತೇನೆ, ಆಮೇಲೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಡಿಸೈಡ್ ಮಾಡ್ತೀವಿ. ನೋಡ್ತಿದ್ರೆ ತಲೆಗೆ ಏಟಾಗಿದೆ, ನಾನು ಸರ್ಜನ್ಗೆ ಈಗಲೇ ಬರೋಕೆ ಹೇಳಬೇಕು ಎಂದವರು ಅವನ ಜೊತೆಗೆ ಎಮರ್ಜೆನ್ಸಿ ವಾರ್ಡ್ಗೆ ನಡೆದ್ರು. ಅವ್ರು ಹೋಗುವಾಗ ಸಿರಿ ದುಃಖಿಸಿ ಅಳುತ್ತಾ ತಾನೂ ಒಳ ನಡೆಯಲು ಹೊರಟಾಗ ಅವಳ ಕೈ ಹಿಡಿದು ತಡೆಯುವ ಕಲ್ಯಾಣಿ, ಸಿರಿ ನೀನ್ ಬೇಡ, ಇಲ್ಲೇ ಇರಮ್ಮ, ಏನೂ ಆಗೋದಿಲ್ಲ ಎಂದು ಹೇಳಲು ಈಗಲೇ ಸಿರಿಗೆ ಗಿರಿಜಾ, ಕಲ್ಯಾಣಿ, ವರುಣ್, ವರ್ಷ ಹಾಗೆ ಕ್ಯೂಟಿ ಅಂತ ಎಲ್ಲರೂ ಬಂದಿರೋದು ತಿಳಿದಿದ್ದು. ಕಲ್ಯಾಣಿನ ನೋಡಿದ ಸಿರಿ ದುಃಖದಿಂದ ಅಳೋಕೆ ಶುರು ಮಾಡಿದ್ಲು. ಅಮ್ಮ, ನಾನು ನನ್ನ ವಿರಾಜ್ ಸರ್, ವಿರಾಜ್ ಸರ್, ವಿರಾಜ್ ಸರ್ಗೆ ಏನೂ ಆಗಲ್ಲ ಅಲ್ವಾ? ಅವ್ರಿಗೇನೂ ಆಗೋದಿಲ್ಲ ತಾನೆ? ಯಾಕಮ್ಮ ಎಲ್ಲ ಕಷ್ಟ ನಮಗೆ ಬರ್ತಿದೆ, ವಿರಾಜ್ ಸರ್ಗೆ ಏನೂ ಆಗಲ್ಲ ತಾನೆ ಎಂದು ಕೇಳಲು, ಇಲ್ಲ ಸಿರಿ, ನನ್ನ ರಾಜನಿಗೆ ಏನೂ ಆಗಲ್ಲ, ಅವನಿಗೇನೂ ಆಗೋದಿಲ್ಲ, ಅವನೆಲ್ಲವನ್ನ ಗೆದ್ದು ಬರುವ ಧೀರ ಎಂದವರಿಗೂ ಗಳಗಳನೆ ಅಳು ಬಂದಿತ್ತು. ಅವರ ಹೊಟ್ಟೆಯು ಸಂಕಟದ ಬಗ್ಗೆ ಈಗ ಖಚಿತವಾಗಿತ್ತಲ್ವಾ, ಅದಕ್ಕೆ ಮನಸ್ಸಲ್ಲೇ ರಾಯರೇ, ಇದು ಅವನ ಮೂರನೇ ಕಂಟಕ, ಇದರಲ್ಲಿ ಪಾರಾದರೆ ಅವನಿಗೆ ಇನ್ಯಾವ ಕಂಟಕ ಸುಳಿಯೋದಿಲ್ಲ. ದಯಮಾಡಿ ನನ್ನ ಮಗನನ್ನು ಉಳಿಸ್ಕೊಡಿ, ಬೇಕಾದ್ರೆ ನನ್ನ ಪ್ರಾಣ ತಗೊಳ್ಳಿ. ಊರು ಹೋಗೋ ಅನ್ನುವ ವಯಸ್ಸು ನಂದು, ನನ್ನ ಮಗನದಲ್ಲ. ಅವನಿನ್ನೂ ಖುಷಿಯಾಗಿ ಸಂಸಾರವೇ ಶುರು ಮಾಡಿಲ್ಲ ರಾಯರೇ ಎಂದು ನೊಂದು ಬೇಡಿದ್ರು. ಕಲ್ಯಾಣಿ, ನೀನು ಹತ್ರ ಹೇಗೆ? ಅವನು ಯಾರು ಹೇಳು? ಅಧಿಪತಿ ಜಾತಕ ಹೊಂದಿರೋನು, ಅವನಿಗೇನು ಆಗಲ್ಲ. ನೀನು ಕಣ್ಣೀರಾಕಿ ಆ ಮಗುಗೂ ಕಂಡು ತರಿಸ್ಬೇಡ್ವೆ ಎಂದರು ಗಿರಿಜಾ. ಸಿರಿಗೆ ಅವ್ರ ಮಾತುಗಳು ಇನ್ನೂ ಖುಷಿ ಕೊಡ್ತಿಲ್ಲ. ಅವ್ರದ್ದೇನೂ ತಪ್ಪಿಲ್ಲ ಅಂತ ಈ ಹಿಂದೆ ಅವ್ರು ಆಡಿದ್ದ ಮಾತುಗಳೆಲ್ಲ ನೆನಪಾಗ್ತಾ ಇತ್ತು. ಆದರೂ ಅಸಲಿ ಕತೆಗೆ ಉತ್ತರ ಸಿಕ್ಕಿರದ ಕಾರಣ ಅವಳಿಗೆ ಇನ್ನೂ ಗಿರಿಜಾ ಮೇಲೆ ಯಾವ ನಂಬಿಕೆ ಇಲ್ಲ. ಸಿರಿ, ಕಂಟ್ರೋಲ್ your self ಎಂದು ವರ್ಷ ಕೂಡ ಧೈರ್ಯ ಹೇಳಿದ್ಲು. ಆದರೆ ಸಿರಿಗೆ ದಿಗಿಲಾವರಿಸಿತು. ವರ್ಷಾಳನ್ನ ಅಪ್ಪಿ ಅತ್ತಳು. ಅಮ್ಮ ಅಳ್ತಾ ಇರೋದು ನೋಡ್ತಾ ಪುಟಾಣಿ ಚೋಟುಗೆ ಅಳು ಬಂತು. ಅವನಿಗವರೆಲ್ಲ ಯಾರು ಏನು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಮಾಮನ ತೋಳಲ್ಲಿದ್ರೂ ಅಳೋದು ಮಾತ್ರ ಬಿಟ್ಟಿರ್ಲಿಲ್ಲ. ಬಿ ಎಂ ಬಿ ಎಂ ಎಂದು ರಾಗ ತೆರೆದು ಅಳ್ತಾ ಇದ್ದವನ ನೋಡ್ತಾ, ಚೋಟು ಅಳ್ಬೇಡ, ಏನೂ ಆಗಲ್ಲ ನೀನ್ ಬಿ ಎಮ್ಗೆ, ಅವರು ಹುಷಾರಾಗ್ತಾರೆ ಎಂದು ವಿದ್ಯುತ್ ಹೇಳ್ತಿದ್ರೆ, ಬಿ ಎಮ್ಗೆ ದೊಡ್ಡ ಏಟಾಗಿದೆ, ಪಾಪ ಬಿ ಎಂ ನನ್ನ ಸೇವ್ ಮಾಡೋಕೆ ಬಂದ್ರು, ಆದ್ರೆ ಅವರಿಗೆ ಪ್ರಾಬ್ಲಮ್ ಆಯ್ತು ಎಂದು ದುಃಖಿಸುತ್ತಾ ಅಳುವಾಗ್ಲೇ ಗಿರಿಜಾ ಕಣ್ಣಿಗೆ ಪುಟಾಣಿ ಬಿದ್ದಿತ್ತು. ಪುಟಾಣಿನ ನೋಡಿದ್ದೆ ಕಲ್ಯಾಣಿಗೆ ಸನ್ನೆ ಮಾಡಿತ್ತು, ಅಲ್ಲಿ ನೋಡು ಅಂತ. ಕಲ್ಯಾಣಿಗೆ ಚೋಟ ರಾವಣ್ಣ ಕಂಡಿದ್ದೆ ತನ್ನ ಪುಟ್ಟ ವಿರಾಜ್ ನೆನಪಾಗಿದ್ದ. ಅಚ್ಚು ವಿರಾಜ್ ರೀತಿಯೇ ಇದ್ದವನನ್ನ ನೋಡ್ತಾನೆ ಸಿರಿ ವಿರಾಜ್ ಇಬ್ಬರ ಮುದ್ದಿನ ಮಗನೇ ಎಂದರಿದು, ಸಿರಿ ಎಂದವರು ಪುಟಾಣಿ ಕಡೆ ತೋರಿಸಲು, ಅವನು ಸಿಂಹಾದ್ರಿ ಮನೆಯ ಎಂದು ಕೇಳಲು ಸಿರಿ ತಲೆ ಆಡಿಸಿದ್ಲು. ವರ್ಷ ವರುಣ್ಗೂ ವಿಚಾರ ತಿಳಿದು ಖುಷಿಯಾಯಿತು. ನಿಮ್ಮ ಮೊಮ್ಮಗ, ಆದರೆ ಅವನಿಗೆ ಸತ್ಯ ಗೊತ್ತಿಲ್ಲ ಅಮ್ಮ, ಎಲ್ಲ ನಂದೇ ತಪ್ಪು ಎಂದಳು ಅಳುತ್ತಾ ಸಿರಿ. ತಕ್ಷಣ ಅವರು ಪುಟಾಣಿ ಬಳಿ ಬಂದರು. ಮಾಮು, ಬಿ ಎಂ ಬೇಗ ಹುಷಾರಾಗಬೇಕು, ಅವರು ಬೇಗ ಬೇಗ ಹುಷಾರಾಗೋಕೆ ನಾನೇನು ಮಾಡಬೇಕು? ಬಿ ಎಂ ಬಗ್ಗೆ ನನ್ನ ಜೊತೆಗೆ ಯಾವಾಗ ಎದ್ದು ಮಾತಾಡ್ತಾರೆ ಹೇಳಿ ಎಂದು ಚೋಟು ಮರಿ ಮುದ್ದು ಮುದ್ದಾಗಿ ಮೂತಿ ಮರ್ಚಿ ಅಳುತ್ತಾ ಕೇಳೋದು ನೋಡಿ ಗಿರಿಜಾ ಹಾಗೂ ಕಲ್ಯಾಣಿ ಇಬ್ಬರಿಗೂ ಪಾಪ ಅನ್ನಿಸ್ತು. ಅಪ್ಪಿ ಅವನು ನಿನ್ನ ಪಪ್ಪ ಅಂತ ಹೇಳೋದಾ ಅನ್ನಿಸ್ತು. ಬಿ ಎಂ ಎನ್ನುವಾಗಲೇ ಇಷ್ಟೊಂದು ಅಳೋನು ಇನ್ನು ಪಪ್ಪ ಅಂದರೆ ತಡ್ಕೊಳ್ತಾನ ಎನಿಸಿ ಅದೀಗ ಅಸಾಧ್ಯ ಎನ್ಕೊಂಡ್ರು. ಪುಟಾಣಿಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ವಲ್ಲ, ನೇರವಾಗಿ ಹೋಗಿ ನಾನು ಅಜ್ಜಿ ಅಂತ ಹೇಳಿದ್ರೆ ಕಂದಮ್ಮ ಹೇಗೆ ತೆಗೆದುಕೊಳ್ಳುತ್ತೆ ಅಂತ ಗೊತ್ತಾಗ್ಲಿಲ್ಲ ಅವ್ರಿಗೆ. ತಾವ್ಯಾರು ಎಂದು ಹೇಳದೆ, ನಿನ್ನ ಬಿ ಎಂಗೆ ಏನೂ ಆಗೋದಿಲ್ಲ ಪುಟ್ಟ, ರಾಯರಿಗೆ ಕೈ ಮುಗಿದು ಕೇಳಿದ್ರೆ ಖಂಡಿತ ಬೇಗ ಹುಷಾರಾಗ್ತಾರೆ ಎಂದರು ಕಲ್ಯಾಣಿ. ಒಂದ್ಸತಿ ಅಳೋದು ನಿಲ್ಲಿಸಿ ಅವ್ರ ಕಡೆ ನೋಡಿದನು ಚೋಟು. ಅವನಿಗೆ ಯಾರು ಅಂತ ಗೊತ್ತಾಗ್ಲಿಲ್ಲ. ರಾಯರಿಗೆ ಕೈ ಮುಗಿದು ಕೇಳಿದ್ರೆ ನಿಜವಾಗ್ಲೂ ಬಿ ಎಂ ಹುಷಾರಾಗ್ತಾರ ಅಜ್ಜಿ ಎಂದ. ಬಾಯಿ ಮಾತಿಗೆ ಅವನು ಅಜ್ಜಿ ಎಂದಿದ್ದೇ ಕಲ್ಯಾಣಿ ಕಣ್ಣುಗಳು ತುಂಬಿ ಬಂದ್ವು. ಖಂಡಿತ ಪುಟ್ಟ, ರಾಯರು ಮಕ್ಕಳ ಮಾತಿಗೆ ಬೇಗ ಕರಗ್ತಾರೆ ಎಂದರು ಗಿರಿಜಾ. ಈಗ ಗಿರಿಜಾ ಕಡೆ ನೋಡಿ, ಪಕ್ಕ ರಾಯರು ಹೆಲ್ಪ್ ಮಾಡ್ತಾರ ಅಜ್ಜಿ, ಅವರು ಕೈ ಕೊಡಲ್ಲ ತಾನೆ ಎಂದು ಚೋಟು ಕೇಳುವಾಗ, ರಾಯರಿಗೆ ಯಾವತ್ತೂ ಕೈ ಹಿಡಿದು ಅಭ್ಯಾಸ ಚೋಟು, ಕೈ ಕೊಟ್ಟು ಅಲ್ಲ. ಅದರಲ್ಲೂ ನಿನ್ನಂಥ ಪುಟ್ಟ ರಾಜ ಕೇಳಿದ್ರೆ ಯಾವತ್ತೂ ಇಲ್ಲ ಅನ್ನಲ್ಲ ಎಂದರು ಕಮಲಜ್ಜಿ. ಹೌದಾ ಕಾರಜ್ಜಿ ಎಂದು ಕಣ್ಣಾಳಿಸಿದವನು, ಮಾಮು ಹಾಗಾದ್ರೆ ಬೇಗ ನಡಿ ಮನೆಗೆ ಹೋಗೋಣ ಎಂದ. ಮನೆಗೆ ಯಾಕೆ ಚೋಟು ಎಂದು ವಿದ್ಯುತ್ ಕೇಳಲು, ಅದೇ ರಾಯರನ್ನ ಮೀಟ್ ಮಾಡೋಕೆ ದೇವ್ರ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಕೂತಿದಾರಲ್ಲ, ಅವರಿಗೆ ಬಿ ಎಮ್ಗೆ ಹೀಗಾಗಿದೆ ಅಂತ ನಾನು ಬೇಗ ಬೇಗ ಹೋಗಿ ಹೇಳ್ತೀನಿ, ಹಾಗೆ ರಾಯರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಪಪ್ಪ ಲೇಟಾಗಿ ಬಂದರು ಓಕೆ, ಮೊದಲು ಬಿ ಎಮ್ನ ಕಾಪಾಡಿ ಅಂತ ಹೇಳಿ ಬರ್ತೀನಿ, ನಡೀರಿ ಹೋಗೋಣ ಎಂದ. ಅಲ್ಲಿದ್ದ ಗಿರಿಜಾ, ಕಲ್ಯಾಣಿ ಹಾಗೆ ಇನ್ನುಳಿದವರಿಗೂ ಬೇಸರ ಆಯಿತು. ತನ್ನ ಪಪ್ಪ ಯಾರೆಂದು ಗೊತ್ತಿಲ್ಲದ ಮಗು ಬಿ ಎಮ್ನ ಉಳಿಸು ಅಂತ ಕೇಳ್ಕೊಳ್ತೀನಿ ಎಂದಿದ್ದು ಕೇಳಿ ನೋವಾಯಿತು. ಆದರೂ ಈ ಸಮಯದಲ್ಲಿ ಪುಟಾಣಿಗೆ ಅಲ್ಲಿರೋದು ತನ್ನಪ್ಪ ಅಂತ ಹೇಳೋದು ಸರಿಯಲ್ಲ ಅಂತ ಸುಮ್ಮನಾದ್ರು. ಸಿರಿ ಮಾತ್ರ ಎಮರ್ಜೆನ್ಸಿ ವಾರ್ಡ್ ಬಾಗ್ಲಿಂದ ಒಳಗಡೆ ವಿರಾಜ್ಗೆ ಏನಾಗ್ತಿದೆ ಎಂದು ನೋಡ್ತಾ ನೋವು ಪಡ್ತಿದ್ಲು. ಅವನು ಅವಳಿಗೆ, ಇದು ಫ್ಯಾಮಿಲಿ ಶೋ ಅಲ್ಲ ಕಣ, ಫ್ಯಾಷನ್ ಎಂದಿದ್ದು, ಕಿರೀಟ ಗೆದ್ದಿಲ್ಲ ಅಂದ್ರೆ ಏನಂತ, ನಾನೇ ನಿನ್ನ ತಲೆ ಮೇಲೆ ಕೂರಿಸಿ ಮೆರವಣಿಗೆ ಮಾಡ್ತೀನಲ್ಲ ಬಂಗಾರಿ ಎಂದಿದ್ದು, ಕಿರೀಟ ಇಟ್ಟಿದ್ದು ಎಲ್ಲವನ್ನ ನೆನೆಯುತ್ತಾ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡಿದ್ಲು. ನಾನೆಂಥ ಪಾಪಿ ವಿರಾಜ್ ಸರ್, ನೀವಾಗಿ ಪ್ರೀತಿಸ್ತೀನಿ ಅಂದಾಗ ಒಪ್ಪೋ ಅದೃಷ್ಟ ಇರಲಿಲ್ಲ. ನಿಮ್ಮ ಹುಟ್ಟು ಹಬ್ಬ ಅಂತ ಗೊತ್ತಿದ್ರು ನಿಮ್ಮ ಮನಸ್ಸಿಗೆ ಅವತ್ತು ನೋಯಿಸ್ದೆ. ನೀವು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ರು. ನಾನು ನಿಮ್ಮನ್ನು ಅನುಮಾನಿಸ್ದೆ, ಅವಮಾನಿಸ್ದೆ. ನನ್ನ ಅಪ್ಪನಿಗೆ ನಿಮ್ಮಿಂದಲೇ ಏನೋ ಆಗಿದೆ ಅಂತ ಗೌರವಿಸ್ದೆ. ಆದರೂ ನೀವು ನನ್ನ ಅವಮಾನ ಮಾಡಲಿಲ್ಲ, ಎಲ್ಲೂ ಹಗುರವಾಗಿ ನಡ್ಕೊಳ್ಳೇ ಇಲ್ಲ, ಎಲ್ಲೂ ನನ್ನ ಬಿಟ್ಕೊಡ್ಲಿಲ್ಲ. ಅಷ್ಟು ಪ್ರೀತಿ ಮಾಡೋರ ಮೇಲೆ ಮತ್ತೆ ಅನುಮಾನ ಪಡಲ್ಲ ಅಂದು ನನ್ನ ಭಾವನೆಗಳಿಗೆ ಬೆಲೆ ಕೊಡ್ತಿಲ್ಲ ಅಂತ ದೂರ ಮಾಡಿದೆ. ನಿಮ್ಮ ಮಗ ನನ್ನ ನಿಮ್ಮಿಂದಲೇ ದೂರ ಇಟ್ಟು ಶಿಕ್ಷೆ ಕೊಟ್ಟೆ. ಆದರೂ ನೀವು ನನಗೆ ಒಳ್ಳೆಯದನ್ನೇ ಬಯಸಿದ್ರಿ. ನನ್ನ ಇಡೀ ಜಗತ್ತಿಗೆ ನೋಡೋ ಹಾಗೆ ಜಿ ಎಸ್ ಎಮ್ ಅಂತ ಶೋನಲ್ಲಿ ಗೆಲ್ಲೋ ಹಾಗೆ ಮಾಡಿದ್ರಿ. ನನ್ನ ಪಾಪಿ ಹಣೆ ಬರಹ ಮತ್ತೆ ನಿಮ್ಮ ಬದುಕಿಗೆ ಮುಳ್ಳಾಯಿತು. ನಾನಿಂಥ ಪಾಪಿ ವಿರಾಜ್ ಸರ್ ಎಂದು ಬಾಗಿಲಿನ ಹಿಡಿ ಹಿಡ್ಕೊಂಡು ಅಳುವಾಗ, ಚಿಕ್ಕಿ, ಚಿಕ್ಕುಗೆ ಏನೂ ಆಗೋದಿಲ್ಲ, ನೀವು ಅಳ್ಬೇಡಿ, ಚಿಕ್ಕು ಬೇಗ ಎದ್ದು ಬಿಡ್ತಾರೆ ಎಂದು ಕ್ಯೂಟಿ ಬಂದು ಧೈರ್ಯ ಹೇಳುವಾಗ ಅವಳ ಕಡೆ ನೋಡುವ ಸಿರಿ, ಕ್ಯೂಟಿ ಎಷ್ಟು ಬೆಳೆದ್ಬಿಟ್ಟಿದ್ಯಾ ಎಂದು ಅಳುತ್ತಾ ಅವಳನ್ನು ಅಪ್ಪಿದಳು. Viraj Chikku is too strong, ಬೇಗ ಹುಷಾರಾಗ್ತಾರೆ, ಅವ್ರಿಗೇನೂ ಪ್ರಾಬ್ಲಮ್ ಆಗೋದಿಲ್ಲ, ಅವರಿಗೇನು ಆಗಲ್ಲ ಚಿಕ್ಕಿ, ಪ್ರಾಮಿಸ್, ಅವರು ಹುಷಾರಾಗ್ತಾರೆ, ಅವರು ಲಂಕಾಧಿಪತಿ ಅಲ್ವಾ ಎಂದಳು. ಅವಳ ಮಾತಿಗೆ ಹಾಂ, ಅವರು ತುಂಬ ಸ್ಟ್ರಾಂಗ್, ತುಂಬ ಸ್ಟ್ರಾಂಗ್ ಲಂಕಾಧಿಪತಿ ಎಂದು ಸಿರಿ ಧೈರ್ಯ ತಂದುಕೊಳ್ಳುವಾಗ ಡಾಕ್ಟರ್ ಹೊರಗಡೆ ಬಂದರು. ಈಗ ಎಲ್ಲರ ಚಿತ್ತ ಅವ್ರ ಕಡೆಗೆ ಹಾರ್ತು. ಡಾಕ್ಟರ್, ವಿರಾಜ್ ಸರ್ಗೆ ಏನೂ ಆಗಿಲ್ಲ ಅಲ್ವಾ? ಅವರು ಹುಷಾರಾಗ್ತಾರೆ ಅಲ್ವಾ? ಅವರಿಗೆ ಮೇಜರ್ ಪ್ರಾಬ್ಲಮ್ ಆಗಿಲ್ಲ ಹೌದಲ್ವಾ ಎಂದು ಸಿರಿ ಕೇಳುವಾಗ ವೈದ್ಯರ ಮೊಗ ಸಪ್ಪಗಾಗಿತ್ತು. ಡಾಕ್ಟರ್ ಬೇಗ ಹೇಳಿ ಡಾಕ್ಟರ್, ಏನಾಗಿದೆ? ಏನೂ ಸಮಸ್ಯೆ ಇಲ್ಲ ಅಲ್ವಾ? ಹೇಳಿ ಸಮಸ್ಯೆ ಇಲ್ಲ ಅಂತ ಎಂದು ಮತ್ತೆ ಕೇಳುವಾಗ ಅವಳ ಭುಜ ತಟ್ಟಿ ಸಮಾಧಾನ ಮಾಡ್ಕೊಳ್ಳಮ್ಮ ಸಿರಿ ಎನ್ನುವ ಕಲ್ಯಾಣಿ, ಹೇಳಿ ಡಾಕ್ಟರ್, ನನ್ನ ಮಗ ಹೇಗಿದ್ದಾನೆ ಎಂದು ವಿಚಾರಿಸಲು, ಅದು ಅವ್ರ ಹಣೆಗೆ ಜೊತೆಗೆ ತಲೆ ಹಿಂಭಾಗಕ್ಕೆ ಏಟಾಗಿದೆ. ಹಣೆಗಾಗಿರೋ ಏಟು ಯಾವ ಸಮಸ್ಯೆ ತರಲ್ಲ, ಆದರೆ ಎಂದವರ ಸಣ್ಣ ಗ್ಯಾಪಲ್ಲಿದ್ದವರ ಎದೆ ಬಡಿತವನ್ನು ಹೆಚ್ಚಿಸಿತ್ತು. ಆದರೆ ಅದೇ ಏನು ಡಾಕ್ಟರ್, ಆದರೆ ಏನು ಬೇಗ ಹೇಳಿ, ವಿರಾಜ್ ಸರ್ಗೆ ಏನಾಗಿದೆ ಹೇಳಿ, ಏನೂ ಆಗಿಲ್ಲ ಅಂತ ಹೇಳಿ ಡಾಕ್ಟರ್ ಎಂದು ಸಿರಿ ಕೇಳಲು, ತಲೆ ಹಿಂಭಾಗಕ್ಕಾಗಿರೋ ಏಟು ಜೊತೆಗೆ ಅಲ್ಲಿಂದ ಆಗಿರೋ ಬ್ಲೀಡಿಂಗ್ ಅವರಿಗೆ ಅವರ ಮೆದುಳಿಗೆ ಮೇಜರ್ ಡ್ಯಾಮೇಜ್ ಮಾಡಿರೋ ಸಾಧ್ಯತೆ ಇದೆ, ಈಗಲೇ ಆಪರೇಷನ್ ಮಾಡಬೇಕು ಎಂದರು. ಅದನ್ನು ಕೇಳಿದ ಸಿರಿ ಕುಸಿದಳು. ಸಿರಿ ಎಂದು ಕಲ್ಯಾಣಿ ಕೂಡ ಅವಳ ಜೊತೆಗೆ ಕುಳಿತು ಸಮಾಧಾನ ಪಡಿಸುವಾಗ, ಡಾಕ್ಟರ್ ಬೇಗ ಆಪರೇಷನ್ ಶುರು ಮಾಡಿ, ಎಷ್ಟು ಖರ್ಚಾದರೂ ಸರಿ, ನನ್ನ ಮಗ ಉಳಿಬೇಕು ಎಂದರು ಗಿರಿಜಾ. ಖಂಡಿತ, I will try my best, ಆದರೆ ಒಂದು ಮಾತು ಎಂದವರ ಕಡೆ ಎಲ್ಲರೂ ನೋಡುವಾಗ, ಆಪರೇಷನ್ ಆದಮೇಲೆ ಆರು ಗಂಟೆ ಒಳಗೆ ಅವರಿಗೆ ಪ್ರಜ್ಞೆ ಬರಬೇಕು, ಬಂದರೆ ನಥಿಂಗ್ ಮೇಜರ್ ಅಂತ, ಬಂದಿಲ್ಲ ಅಂದರೆ ಸ್ವಲ್ಪ ರಿಸ್ಕಿ ಅಂತ ಎಂದವರ ಮಾತು ಕೇಳಿದ್ದೆ ಸಿರಿಗೆ ತಲೆ ತಿರುಗಿದ ಹಾಗಾಯಿತು. ಡಾಕ್ಟರ್, ರಿಸ್ಕಿ ಅಂದರೆ ಎಂದು ವರುಣ್ ಕೇಳಲು, ಅಂದರೆ ಅವರಿಗೆ ತನ್ನವರನ್ನು ಗುರುತಿಸೋಕೆ ಆಗದೇ ಇರಬಹುದು, ಅಥವಾ ಹಿಂದೆ ನಡೆದದ್ದು ನೆನಪಿದ್ದು ಆಗಾಗ ಮರಿಬಹುದು, ಇಲ್ಲ ಮುಂದಕ್ಕೆ ಏನೇ ನಡೆದ್ರೂ ಅವರಿಗೆ ನೆನಪಿಟ್ಕೊಳ್ಳೋಕೆ ಆಗದೇ ಇರಬಹುದು ಎಂದರು. ಎಲ್ಲ ಕೇಳ್ತಾ ಸಿರಿ ತಲೆ ತಿರುಗಿ ಹಾಗೆ ಕಲ್ಯಾಣಿ ಅವರ ಹೆಗಲ ಮೇಲೆ ಕಣ್ಮುಚ್ಚಿದ್ಲು.
ಡಾಕ್ಟರ್ ಪ್ಲೀಸ್ ಆ ರೀತಿ ಹೇಳಬೇಡಿ, ದಯಮಾಡಿ ಆ ರೀತಿ ಹೇಳಬೇಡಿ ಎಂದು ಕಲ್ಯಾಣಿ ಕೂಡ ಕೈ ಮುಗಿದು ಅಳುವಾಗ, ಕಲ್ಯಾಣಿ ಅಳ್ಬೇಡ, ಹಾಗೇನೂ ಆಗೋದಿಲ್ಲ, ಡಾಕ್ಟರ್ ಹೋಗಿ ನೀವು ಆಪರೇಷನ್ ಸ್ಟಾರ್ಟ್ ಮಾಡಿ ಎಂದರು ಗಿರಿಜಾ. ಓಕೆ ಎಂದವರು ಆಪರೇಷನ್ಗೆ ತಯಾರಿ ಮಾಡ್ಕೊಳ್ಳೋಕೆ ಹೋದರು ವೈದ್ಯರು. ಆಗ ಗಿರಿ, ಏನಾಯ್ತೆ ನಮ್ಮ ವಿರಾಜ್ಗೆ, ಎಲ್ಲ ಓಕೆ ತಾನೆ ಎನ್ನುತ್ತಾ ಬಂದಿದ್ಲು ಧನುಷ್ ತಾಯಿ ಸುಶೀಲಾ ಮತ್ತು ಅವಳ ಗಂಡ ಆರ್ಯಾನಂದ್ ಜೊತೆಗೆ ಧನುಷ್ ವಸಿಷ್ಠ. ಅಕ್ಕ ಎಂದವಳೆ ಸುಶೀಲಾ ಬಳಿ ಬಂದು, ಅಕ್ಕ ವಿರಾಜ್ಗೆ ತಲೆಗೆ ಏಟಾಗಿದೆ, ಏನಾಗುತ್ತೋ ಏನೋ ಭಯ ಆಗ್ತಿದೆ ಎಂದು ಗಿರಿಜಾ ಕೂಡ ಕಂಗಾಲಾಗಿ ನುಡಿಯುವಾಗ, ಏನೂ ಆಗಲ್ಲ ಕಣೆ, ಅವನು ಗಟ್ಟಿ ಪಿಂಡ, ಅವನ್ಗೇನಾಗತ್ತೆ, ಧನುಷ್ಗೆ ಇಲ್ಲೇ ಮದುವೆ ಇವೆಂಟ್ ಕೆಲಸ ಬಂದಿತ್ತು, ಹಾಗೆ ನನಗೂ ಚೆನ್ನೈ ಬೋರ್ ಅನ್ಸಿ ಬಂದಿದ್ ವಿಚಾರ ಗೊತ್ತಾಯ್ತು, ಅದಕ್ಕೆ ಬಂದ್ವಿ ಎಂದಳು ಸುಶೀಲಾ. ಗಿರಿಜಾ, ಎಲ್ಲಮ್ಮ ಧೀರೇಂದ್ರ ಕಾಣಿಸ್ತಿಲ್ಲ ಎಂದ ಆರ್ಯಾನಂದ ಮಾತಿಗೆ ತಲೆ ತಗ್ಸಿದ್ರು ಗಿರಿಜಾ. ಕಲ್ಯಾಣಿ ಕೂಡ ಮುಖ ಕಿವುಚಿದ್ರು. ಎಲ್ಲೇ ಧೀರೇಂದ್ರ ಅವರು ಎಂದು ಸುಶೀಲಾ ಕೇಳಲು, ಯಾರೋ ಮೂರನೇವ್ರು ಮಾಡಿದ ಪಾಪದ ಕೆಲಸಕ್ಕೆ ತುತ್ತಾಗಿ ದೂರ ಉಳಿದಿದ್ದಾರೆ ಮಮ್ಮಿ ಎಂದುತ್ತರಿಸಿದ್ದ ಧನುಷ್. ಮಗನ್ ಕಡೆ ನೋಡಿ, ಯಾರೋ ಆ ಮೂರನೇವರು ಎಂದು ಸುಶೀಲಾ ಕೇಳಲು, ಅದು ನಿಮಗೆ ಗೊತ್ತಿಲ್ವಾ ಮಮ್ಮಿ ಎಂದು ಕೇಳಿದ. ಬಸಿ, ಅವಳಿಗೇನು ಗೊತ್ತು, ಯಾರದು ಹೇಳು ಎಂದು ಆರ್ಯಾನಂದ ಕೇಳಲು, ಡ್ಯಾಡಿ ಮಮ್ಮಿಗೆ ಎಲ್ಲ ಗೊತ್ತು, ಅವರು ನಿಮ್ಮಷ್ಟು ಇನ್ನೋಸೆಂಟ್ ಅಲ್ಲ ಎನ್ನುವ ಧನುಷ್ ಮಾತಿಗೆ ತಿರುಗು ಎಚ್ಚರವಾಗಿತ್ತು. ಹಾಗೆ ಮೆಲ್ಲನೆ ಕಣ್ಣು ಬಿಟ್ಟಳು. ಬಸಿ, ಏನೋ ಹೇಳ್ತಿದ್ಯಾ ಎಂದು ಸುಶೀಲಾ ಕೇಳುವಾಗ, ಹೇಳಿ ಮಮ್ಮಿ, ಆ ಮೂರನೇ ವ್ಯಕ್ತಿ ಯಾರು ಅಂತ ನೀವೇ ಹೇಳಿ ಬೇಗ ಎಂದ. ಸುಶೀಲಾ ಕಂಗಾಲಾದಳು. ಎಲ್ಲರೂ ವಿಚಿತ್ರವಾದ ನೋಟ ಬೀರಿದ್ರು. ಮುಂದೆ ಧನುಷ್ ಯಾಕೆ ಅವನಮ್ಮನ ಹಿಂದೆ ಬಿದ್ದಿದ್ದಾನೆ? ಗೆಸ್ ಮಾಡಿ ಬೇಗ ಬೇಗ. ಅಭಿಪ್ರಾಯ ತಿಳಿಸಿ. ಮತ್ತೆ ಸಿಗುವ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಹಾಗೆ ಕತೆಗಳನ್ನು ದಯವಿಟ್ಟು ಶೇರ್ ಮಾಡಿ, ಹೆಚ್ಚು ಜನರಿಗೆ ತಲುಪೋದಕ್ಕೆ ಸಹಾಯ ಮಾಡಿ. Okay, see you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.